ಬಟ್ ಮುದ್ದೆ ಮಾಡೋದನ್ನ ಹೆಂಗೆ ಕಲಿತೆ ಅಂತ ಕೇಳಿ. ಆ್ಯಕ್ಚುಲಿ ಈಗ ಒಂದು ವರ್ಷದ ಮೇಲೆ ಒಂದು 5 ತಿಂಗಳು ಹಿಂದೆ ಮಾತು ಅಂತ ಅನ್ಕೊಳ್ಳಿ. ನಿಜವಾಗ್ಲೂ ಕಂಟೆಂಟಿಗೆ ಎಲ್ಲಿಗೆ ಹೋಗ್ಲಿ ನಾನು? ಕೆಳಗಡೆ ಒಂದು ಏನೋ ಒಂದು ಸೂಜಿ ಬಿದ್ದರೆ ಎತ್ತಕ್ಕಾಗದೆ ಇರೋಳು ನಾನು. ಕಂಟೆಂಟ್ ಹುಡುಕ್ಬೇಕು ಅಂದರೆ ಎಲ್ಲಿಗೆ ಹೋಗಿ ಹುಡುಕ್ಬೇಕು ನಾನು? ಅಷ್ಟೇ, ಮುದ್ದೆ ರೆಡಿ ಆಯಿತು. ಅಯ್ಯಪ್ಪ, ಕೈ ಸುಟ್ಬಿಡ್ತು. ಬಿಸಿ ಐತೆ. ಆ್ಯಕ್ಚುಲಿ ಹೂರ್ಣ ಒಳಗಡೆ ಹಾಕಿರೋ ಥರ ಐತೆ, ಒಬ್ಬಟ್ಟಿಗೆ ಹಾಕ್ತಾರಲ್ಲ ಆ ಹೂರ್ಣ. ಏನೋ ಒಬ್ಬೊಬ್ರು ಸ್ಟೈಲ್ ಒಂದೊಂದು ಥರ ಇರುತ್ತೆ. ನಾವು ಕರ್ಜಿಕಾಯಿ ಮಾಡಿದರೆ ಮೇಲೆಲ್ಲ ಗಟ್ಟಿ ಗಟ್ಟಿ ಇರುತ್ತೆ, ಒಳಗಡೆ ಮಾತ್ರ ಸ್ಮೂತಾಗಿರುತ್ತೆ. ಇದ್ದರೆ ಒಂದು ವಸ್ತು ಎತ್ಕೋಬೋದು, ಅದು 5-6 ಸಾರಿ ಅದೇ ವಸ್ತು ಬಿದ್ದಾಗ ಯಪ್ಪ ಯಾಕೆ ಈ ಜೀವನನಪ್ಪ ನನ್ನ ಕೈ ಬಗ್ಗೆ ಎತ್ಕೊಳ್ಳೋಕ್ಕಾಗಲ್ಲ ಅಂತ ಕಣ್ಣಲ್ಲೇ ನೀರು ಬಂದುಬಿಡುತ್ತೆ ನನಗೆ. ಯೂಟ್ಯೂಬಲ್ಲಿ ದುಡ್ಡು ಚೆನ್ನಾಗಿ ಬರ್ತಿದೆ ಅಂದರೆ ನಾನು ಯಾಕೆ ಆ ಮಣ್ಣಿನ ಕೆಲಸ ಮಾಡಬೇಕು? ಸೊ ಯಾವುದೊಂದು ಕೆಲಸನೂ ಅಷ್ಟು ಸುಲಭ ಅಂತ ಅನ್ಕೋಬೇಡಿ. ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ದೋಸೆ ಜೊತೆಗೆ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ. ಒಂದು ಕೆಲಸ ಇದೆ, ಹೊರಗಡೆ ಹೋಗಬೇಕು. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 153ನೇ ದಿನದ vlog. ಸೊ ಕಂಟಿನ್ಯೂಸ್ ವ್ಲಾಗ್ಗಳನ್ನೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ನೀವು. ತುಂಬ ಸಪೋರ್ಟ್ ನಿಮ್ಮ ಕಡೆಯಿಂದ ಸಿಗ್ತಿದೆ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರ್ಬೋದು, ಲೈಕ್ಸು, ಈ ಥರ ಏನೋ ಒಂದು ಇಂಡೈರೆಕ್ಟ್ ಹೆಲ್ಪ್ ಅಂತೂ ತುಂಬ ಸಿಗ್ತಿದೆ. ಸೊ ಹಿಂಗೆ ಮುಂದೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಸಪೋರ್ಟ್ ಮಾಡೋದ್ರಿಂದನೇ ನಂದು ಲೈಫ್ ಸ್ಟೈಲು ನಡೆಯುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನನಗೆ ಈ ಟೆರಕುಟ ಮಾಡ್ಕೊಳ್ಳೋದ್ರ ಜೊತೆಗೆ ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು ಅನ್ನೋ ಆಸೆ ಎಷ್ಟು ವರ್ಷಗಳಿಂದ ಇತ್ತು. 3 ಚಾನಲು ಸಕ್ಸಸ್ ಆಗಲಿಲ್ಲ, ಹೋಯ್ತು. ಇದು 4ನೇ ಚಾನಲ್ ನಂದು. ಸೊ ಈ ಚಾನಲ್ ಒಂದು ಚೆನ್ನಾಗಿ ಹೋಗ್ತಿದೆ. ಸೊ ಹಿಂಗೆ ಮುಂದೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸ್ವಲ್ಪ ಆರೆಂಜ್ ಕಲರು ಇರೋದೇ ಹಾಕಿ, ಯಾಕಂದರೆ ಅದು ಟೇಸ್ಟ್ ಇರುತ್ತೆ. ಗ್ರೀನ್ ಹಾಕ್ಬೇಡಿ, ಹುಳಿ ಹುಳಿ. ಒಂದು ಟೇಸ್ಟ್ ಮಾಡ್ಬೋದಾ? ಹೊರಗಡೆ ಹೋಗ್ಬೇಕಾಗಿತ್ತು, ಹೋಗಿ ಬಂದೆ. ಕೇಸರಿ ಬಾತ್ ಮಾಡಿದ್ರಂತೆ, ಕೊಟ್ಟಿದ್ದಾರೆ. ರೊಟ್ಟಿ ತರಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಇದೇನು ಒಟ್ಟರ್ನೇ ಆಗಲ್ಲ, ವೀಲ್ ಚೇರ್ ತಗೆ ತಗೋ ಹೋಯ್ತೈತೆ ಹೋಗುತ್ತೆ.
ಇಷ್ಟು ದೊಡ್ಡ ಕವರು ಎತ್ತಕೊಂಡು ಬಂದಿದ್ದೀನಿ. ಮತ್ತು ಇನ್ನೊಂದು ಬ್ಯಾಗ್ ಹಿಂದೆಗಡೆ ಐತೆ, ನೇತಾಕಿದ್ದಾರೆ. ಮರದೊಟ್ಟು ತಗೊಂಡು ಬಂದಿದ್ದೀನಿ. ಇವಾಗ ಅದನ್ನು ಎತ್ತಕ್ಕಾಗ್ತಾಯಿಲ್ಲ, ಕೆಳಗಡೆ ಏನೋ ಇಳಿಸ್ಬಿಟ್ಟೆ. ಇವಾಗ ಒಂದು ಬ್ಯಾಗಿಗೆ ಶಿಫ್ಟ್ ಮಾಡ್ಕೊತೀನಿ. ಅದನ್ನ ಶಿಫ್ಟ್ ಮಾಡಿಬಿಟ್ಟು ಒಂದು ಅರ್ಧ ಬಾಕ್ಸ್ ಒಳಗಡೆ ಇಟ್ಬಿಡ್ತೀನಿ. ಮೆಟ್ಲು ಕೆಳಗಡೆ ಇರುವಂಥ ಬಾಕ್ಸಲ್ಲಿ, ಮೆಟ್ಲು ಕೆಳಗಡೆ ಇರುವಂಥ ಬಾಕ್ಸ್ ಇದೆಯಲ್ಲ, ಆ ಬಾಕ್ಸ್ ಒಳಗಡೆ ಇದನ್ನು ಒಂದು ಅರ್ಧ ಇಡ್ತೀನಿ. ಜಾಸ್ತಿ ಇದೆ. ಈ ಬ್ಯಾಗ್ ಒಂದು ಅರ್ಧ ಹಾಕ್ಕೊಬಿಡ್ತೀನಿ, ಎತ್ತಕ್ಕಾಗ್ತಾಯಿಲ್ಲ. ತುಂಬ ಜನ ಯೂಟ್ಯೂಬ್ ಚಾನಲಲ್ಲಿ ಅಮೌಂಟ್ ಬಂತು ಅಂತ ಹೇಳಿ ಒಂದು ವೀಡಿಯೋ ಮಾಡಿದ್ನಲ್ಲ, ಅದಕ್ಕೆ ಒಂದಷ್ಟು ಜನ ಯೂಟ್ಯೂಬ್ ಚಾನಲ್ ಮಾಡಬೇಕು ಹೇಳ್ಕೊಡಿ ಹೇಳ್ಕೊಡಿ ಅಂತಿದ್ದೀರಾ. ನಿಜವಾಗ್ಲೂ ಹೇಳ್ತೀನಿ ನೋಡಿ, ಇಷ್ಟು ಕೆಲಸ ಮಾಡಿ ಇವಾಗ ಸಾಕಾಗಿ ಬಂದಿದ್ದೀನಿ. ಸುಮ್ಮನೆ ಯೂಟ್ಯೂಬ್ ಚಾನಲ್ ಮಾಡೋಕ್ಕಾಗಲ್ಲ, ದೇವರಾಣೆ ಹೇಳ್ತೀನಿ. ನಾನು 2 ಗಂಟೆ ರಾತ್ರಿಗೆ ಮಲಗ್ತಾಯಿದ್ದೀನಿ ಇವತ್ತು ಅಂತ ಹೇಳಿದ್ರೆ, ಆ ವೀಡಿಯೋ ಎಡಿಟಿಂಗ್ ಹಾಕಿ ನನ್ನ ಕೆಲಸಗಳನ್ನು 12 ಗಂಟೆ ಹೊತ್ತಿಗೆ ಮುಗಿಸ್ತೀನಿ. ರಾತ್ರೆಲ್ಲನೂ ಮಾಡ್ತಾಯಿರ್ತೀನಿ, ಯಾಕಂದರೆ ಅಷ್ಟು ಶ್ರಮ ಪಡ್ತಾಯಿದ್ದೀನಿ. ಬರೀ ಯೂಟ್ಯೂಬ್ದೇ ಆಗಿದ್ದರೆ ನಾನು ಯಾಕೆ ಅದನ್ನು ಮಾಡಬೇಕು, ಬಿಟ್ಬಿಡ್ಬೋದು. ಯೂಟ್ಯೂಬಲ್ಲಿ ದುಡ್ಡು ಚೆನ್ನಾಗಿ ಬರ್ತಿದೆ ಅಂದರೆ ನಾನು ಯಾಕೆ ಆ ಮಣ್ಣಿನ ಕೆಲಸ ಮಾಡಬೇಕು? ಸೊ ಯಾವುದೊಂದು ಕೆಲಸನೂ ಅಷ್ಟು ಸುಲಭ ಅಂತ ಅನ್ಕೋಬೇಡಿ. ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಚಾನಲ್ ಮಾಡೋದೇನು ಸುಲಭ ಅಲ್ಲ. ಒಂದು ಜಿಮೇಲ್ ID create ಮಾಡ್ಬೋದು, ಹೋಗಿ ಚಾನಲ್ನ ಮಾಡಿಬಿಡ್ಬೋದು. ಬಟ್ ಆಮೇಲೆ ಇದೆಯಲ್ಲ ಕತೆ, ಅದು ಕಷ್ಟ. ಏನಂತ ಹೇಳಿದ್ರೆ, ಇವಾಗ ಕಂಟೆಂಟ್ ಹಾಕ್ತೀವಿ, ಆ ಕಂಟೆಂಟು ಎಲ್ರಿಗೂ ಇಷ್ಟ ಆಗಬೇಕು. ಬಟ್ ತುಂಬ ಜನ ನೋಡ್ತಾ ಇರೋದು ನಾನು ಹಿಂಗಿದ್ದೀನಿ, ಹಿಂಗಿದ್ರು ಏನೇನೋ ಕೆಲಸ ಮಾಡ್ಕೊತಾ ಇದ್ದೀನಲ್ಲ ಅದಕ್ಕೆ ನೋಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ನನಗೆ ಅಂದರೆ ನನ್ನ ಕೈಯಲ್ಲಿ ಏನು ಕೆಲಸ ಮಾಡ್ಕೊಳಕ್ಕೆ ಆಗದೆ ಇರೋಳು ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಓಡಾಡ್ತಾ ಇದ್ದೀನಿ. ಸೊ ಅದಕ್ಕೆ ನೋಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ ಆಗಿದೆ. ನಾನು ಇಂಡಿಪೆಂಡೆಂಟ್ ಆಗಿರೋದಕ್ಕೆ ವೀಡಿಯೋನೇ ಇಷ್ಟು ಜನ ನೋಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇವಾಗ ಮನೇಲಿ ಸಪೋರ್ಟ್ ಇದ್ದಿದ್ದರೆ ಇಷ್ಟು ಜನ ನನ್ನ ವೀಡಿಯೋನ ನೋಡ್ತಾ ಇರಲಿಲ್ಲ. ಯಾಕಂದರೆ ಮನೇಲಿ ಸಪೋರ್ಟ್, ವೀಡಿಯೋ ಮಾಡೋಕ್ಕೆ ಹೋದಾಗೆಲ್ಲ ಏನಾದರೂ ಒಂದು ಕತೆ ಆಗ್ತೈತೆ, ಇಲ್ಲಿ ನಾಯಿ ಬೊಗಳುತ್ತೈತೆ, ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇರೆ ಬರ್ತಾ ಇರ್ತೈತೆ, ಅವಾಗ ಅವಾಗ ಮೈಕ್ಗಳೆಲ್ಲ ಬರ್ತಾ ಇರ್ತವೆ. ನಾನು ಇಂಡಿಪೆಂಡೆಂಟಾಗಿ ಇಷ್ಟೆಲ್ಲ ಕೆಲಸಗಳನ್ನ ಹೊರಗಡೆನೂ ಮಾಡ್ಕೊಂಡು ಮನೆ ಒಳಗೂ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಜನಗಳು ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ ಇದೆ. ಬಟ್ ಒಂದು ಕಡೆ ಯೋಚನೆ ಮಾಡಿದರೆ ನಿಜವಾಗ್ಲೂ ನಂಗೆ ಯಾರಾದರೂ ಸಪೋರ್ಟರ್ ಇದ್ದು ಮನೇಲೇ ಇದ್ದು ನಾನೇನಾದರೂ ಈ ಕೆಲಸಗಳನ್ನ ಮಾಡೋಕ್ಕಾಗಿಲ್ಲ ಅಂದಿದ್ರು ಜನ ನೋಡ್ತಾ ಇರ್ಲಿಲ್ವೋ ಏನೋ, ನನಗೂ ಗೊತ್ತಿಲ್ಲ. ನಾನು ಬ್ಯಾಕ್ಗ್ರೌಂಡಲ್ಲಿ ಅಷ್ಟೇ 2-3 ಚಾನಲ್ ಮಾಡಿದ್ದೆ, ಬಟ್ ನಾನು ಮುಖ ತೋರಿಸೇನೂ ಮಾಡ್ತಾಯಿರಲಿಲ್ಲ. ಅದರಲ್ಲೇ ಈಗ ಒಂದು ಹೋದ ಚಾನಲಲ್ಲಿ ಮುಖ ತೋರಿಸಿ ಮಾಡ್ತಿದ್ದೆ, ಬಟ್ ವೀಡಿಯೋಗಳ್ನ ಸರಿಯಾಗಿ ಹಾಕ್ತಾಯಿರಲಿಲ್ಲ, ಆದ್ದರಿಂದ ಅದು ಚೆನ್ನಾಗಿ ಓಡಲಿಲ್ಲ. ಬಟ್ ಅದರಲ್ಲೂ ಫಾಲೋವರ್ಸ್ ಇದ್ದಾರೆ 5,500 ಜನ, ಅದರಲ್ಲೇನು ಕಮ್ಮಿ ಇಲ್ಲ. ಬಟ್ ಏನು ಅಂದರೆ ಅದು ವ್ಯೂಸ್ ಆಗ್ತಾಯಿಲ್ಲ, ಅದಕ್ಕೆ ಬಿಟ್ಬಿಟ್ಟಿದ್ದೀನಿ ಅಲ್ಲಿಗೆ ನಾನು. ಸೊ ಇದೇನೋ ಗೊತ್ತಿಲ್ಲ, ಅದೃಷ್ಟ ಅನ್ನೋಂಗೆ ಚಾನಲ್ ಚೆನ್ನಾಗಾಯಿತು. ಬಟ್ ನಾನು ಛಲ ಬಿಡದೆ ನಾನೇನು ಮಾಡಿದೆ, ಪ್ರತಿಯೊಂದು ವೀಡಿಯೋಗಳ್ನು ಕಂಟೆಂಟ್ ಹುಡುಕಬೇಕು. ಬಟ್ ನನಗೆ ಕೆಲವೊಬ್ಬರು ಕೆಲವೊಬ್ಬರೆಲ್ಲ ಒಬ್ಬರು ಯಾರೋ ನಿನ್ನೆ ಕಂಟೆಂಟ್ ಇಲ್ಲದೆ ವೀಡಿಯೋ ಮಾಡ್ತೀರಾ, ಏನು ಅದೇ ವಿಷಯ ಅದೇ ವೀಡಿಯೋ ಅಂತ. ಸೊ ಕೆಲವೊಬ್ರು ಅವ್ರಿಗೂ ರೀಪ್ಲೇನು ಮಾಡಿದರು, ಅವರಿರೋ ಪರಿಸ್ಥಿತಿಲಿ ಅಷ್ಟು ಮಾಡ್ತಾಯಿದ್ದಾರಲ್ಲ ಅದೇ ಗ್ರೇಟು ಅಂತ. ನಿಜವಾಗ್ಲೂ ಕಂಟೆಂಟಿಗೆ ಎಲ್ಲಿಗೆ ಹೋಗಲಿ ನಾನು? ಕೆಳಗಡೆ ಒಂದು ಏನೋ ಒಂದು ಸೂಜಿ ಬಿದ್ದರೆ ಎತ್ತಕ್ಕಾಗದೆ ಇರೋಳು ನಾನು. ಕಂಟೆಂಟ್ ಹುಡುಕ್ಬೇಕು ಅಂದರೆ ಎಲ್ಲಿಗೆ ಹೋಗಿ ಹುಡುಕ್ಬೇಕು ನಾನು? ಮನೇಲಿ ನಿಜ ನಂಬಲ್ಲ ನೀವು, ಕೆಳಗಡೆ ಒಂದು ಬಿದ್ದರೆ ಒಂದು ವಸ್ತು ಎತ್ಕೋಬೋದು, ಅದು 5-6 ಸಾರಿ ಅದೇ ವಸ್ತು ಬಿದ್ದಾಗ ಯಪ್ಪ ಯಾಕೆ ಈ ಜೀವನನಪ್ಪ, ನನ್ನ ಕೈ ಬಗ್ಗೆ ಎತ್ಕೊಳ್ಳೋಕ್ಕಾಗಲ್ಲ ಅಂತ ಕಣ್ಣಲ್ಲೇ ನೀರು ಬಂದುಬಿಡುತ್ತೆ ನನಗೆ. ಅಂಥ ಪರಿಸ್ಥಿತಿಲಿರೋಳು ನಾನು. ಕಂಟೆಂಟ್ ಹುಡ್ಕೊಂಡು ಎಲ್ಲಿಗೆ ಹೋಗ್ಬೋದು ನಾನು, ಯೋಚನೆ ಮಾಡಿ. ಸೊ ಕಂಟೆಂಟ್ ಹುಡುಕಿ ಅಂತ ಹೇಳಿದಾರಲ್ಲ, ಅವ್ರಿಗೆ ಮಾತು ಅರ್ಥ ಆಗಿರುತ್ತೆ. ಸೊ ನನಗೆ ಇಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಕೆಲಸ ನಾನೇ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲ ಕಡೆ ಓಡಾಡ್ತೀನಿ. ಮರದೊಟ್ಟು ತಗೊಂಡು ಬರ್ತಾಯಿದ್ದೆ ತೊಡೆ ಮೇಲೆ, ಇಷ್ಟು ದಪ್ಪ ಇತ್ತು ಕವರು, ಎಲ್ಲ ನನ್ನನ್ನೇ ನೋಡ್ತಾವ್ರೆ ವಿಚಿತ್ರವಾಗಿ. ನಾನು ಯಾರಾದರೂ ಆಡ್ಕೊಳ್ಳಿ, ಯಾರಾದರೂ ನೋಡಲಿ, ನಾನು ಯಾಕೆ ತಲೆ ಕೆಡಿಸ್ಕೋಬೇಕು? ನನ್ನ ಕೆಲಸ ಕಷ್ಟನೋ ಸುಖನೋ, ಬೆವರು ಸುರಿತಾ ಇರುತ್ತೆ, ಸೆಕೆ ಆಗ್ತಾ ಇರುತ್ತೆ, ಆ ಬೆಂಕಿ ಮುಂದೆ ಕೂತಿರ್ತೀನಿ. ಸೊ ಇಷ್ಟೆಲ್ಲ ಯಾಕೆ ಕಷ್ಟಪಡ್ತೀನಿ ಅಂದರೆ ನನ್ನ ಜೀವನ ಏನೋ ಒಂದು ಗೊತ್ತಿಲ್ಲ. ಇವತ್ತು ಶಕ್ತಿ ಇದೆ, ಮಾಡೋ ಅಷ್ಟು ಕೆಪಾಸಿಟಿ ಇದೆ, ಮಾಡ್ತೀನಿ. ಇನ್ನೊಂದು 5-10 ವರ್ಷ ಆದಮೇಲೆ ಏನು ಆಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ ನನ್ನ ಕೈಯಲ್ಲಿ. ಬಟ್ ಈ ಕೆಲಸ ಮಾತ್ರ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಅದು ಬೆಂಕಿ ಆಗಿರ್ಬೋದು, ಹೊಗೆ ಆಗಿರ್ಬೋದು, ಧೂಳಾಗಿರ್ಬೋದು, ನನ್ನ ವೀಲ್ಚೇರೆಲ್ಲ ಧೂಳಾಗ್ಬಿಡುತ್ತೆ, ನನ್ನ ಬಟ್ಟೆ ಎಲ್ಲ ಧೂಳಾಗ್ಬಿಡುತ್ತೆ, ಆದರೂ ಬಿಡಲ್ಲ ಕೆಲಸನ. ಯಾಕಂದರೆ ಕೆಲಸ ಅಷ್ಟು ಮೈಂಡಿಗೆ ತಗೊಬಿಟ್ಟಿದ್ದೀನಿ. 12 ಗಂಟೆ ಅಲ್ಲ, ರಾತ್ರಿ 2 ಗಂಟೆ ಆದರೂ ನಾನು ಆ ಕೆಲಸ ಮಾಡ್ತಾ ಇರ್ತೀನಿ. ಯಾಕೆಂದರೆ ಅದು ನೆಮ್ಮದಿ ಕೊಟ್ಬಿಟ್ಟಿದೆ. ಅದು ದುಡ್ಡು ಕೊಡೋದು ನೆಕ್ಸ್ಟು, ಬಟ್ ನೆಮ್ಮದಿ ಕೊಟ್ಟಿದೆಯಲ್ಲ, ಅದೊಂದು ಇಂಪಾರ್ಟೆಂಟು. ಇವಾಗ ಇದಕ್ಕೆಲ್ಲ ಪೇರು ಮಾಡೋದಕ್ಕೇ ಇಯರಿಂಗ್ಸ್ದು ಎಲ್ಲ ಇದನ್ನು ತೆಗ್ದಿದ್ದೀನಿ. ಇದು ನಾನು ಮಧ್ಯಾಹ್ನದಿಂದ ಇಂಪ್ರೆಷನ್ಸ್ ತೆಗ್ದಿದ್ದೀನಿ, ಒಂದು ಥರ ಡಿಸೈನ್ ತೆಗ್ದಿಲ್ಲ.
ఎవరికి
ಇದೊಂದು ಡಿಸೈನು, ಇದೊಂದು ಡಿಸೈನು, ಇದೊಂದು ಡಿಸೈನು, 4-5 ತೆಗ್ದಿದ್ದೀನಿ.
తీసుకో నువ్వేనా?
ಏನಿದು
ಬಜ್ಜಿ.
ಬಜ್ಜಿನಾ?
ಏ ಬಜ್ಜಿ ಅಲ್ಲ.
ಕರ್ಜಿಕಾಯಿ. ಅಯ್ಯೋ, ನಾನು ಬಜ್ಜಿ ಅನ್ಕೊಂಬಿಟ್ಟೆ. ಇದೇನು ಬಜ್ಜಿ ಥರನೇ ಮಾಡಿದ್ದೀರಾ, ಮೆತ್ತ ಮೆತ್ತಗೈತೆ.
ಮತ್ತೆ ಹಂಗೆ ಇರಬೇಕು.
ಹೌದಾ? ನಾವೆಲ್ಲ ಗಟ್ಟಿಗೆ ಮಾಡಿಬಿಡ್ತೀವಿ.
ನಾವು ಹಂಗೇನಪ್ಪ ಸ್ಮೂತಾಗಿ ಮಾಡೋದು, ಗಟ್ಟಿಯಾಗಿ ಮಾಡಿದ್ರೆ ಯಾಕೆ ಅಗಿಯಕ್ಕ?
ಹಾಂ, ಅಗ್ಗೆದಂತಲ್ಲ, ಅದೇನೋ ನಾವು ಮಾಡಿದಾಗ ಹಂಗಿರುತ್ತೆ. ಅದಕ್ಕೆ ಇದೇನಪ್ಪ ಬಜ್ಜಿ ಥರನೇ ಕಾಣ್ತೈತೆ ಅನ್ಕೊಂಡೆ. ಹೆಂಗೆ ಮಾಡಿದಾರೋ ಟೇಸ್ಟ್ ನೋಡೋಣ. ಬಂದೆ, ಬಾಗಿಲು ತೆಗಿತೀನಿ. ಬಟ್ಟೆ ಒಗೆಯೋದಕ್ಕೆ ಬಂದಿದ್ದಾರೆ. ಆ್ಯಕ್ಚುಲಿ ಹೂರ್ಣ ಒಳಗಡೆ ಹಾಕಿರೋ ಥರ ಐತೆ, ಒಬ್ಬಟ್ಟಿಗೆ ಹಾಕ್ತಾರಲ್ಲ ಆ ಹೂರ್ಣ. ಏನೋ ಒಬ್ಬೊಬ್ರು ಸ್ಟೈಲ್ ಒಂದೊಂದು ಥರ ಇರುತ್ತೆ. ನಾವು ಕರ್ಜಿಕಾಯಿ ಮಾಡಿದರೆ ಮೇಲೆಲ್ಲ ಗಟ್ಟಿ ಗಟ್ಟಿ ಇರುತ್ತೆ, ಒಳಗಡೆ ಮಾತ್ರ ಸ್ಮೂತಾಗಿರುತ್ತೆ. ಒಬ್ಬೊಬ್ಬರು ಸ್ಟೈಲ್ ಒಂದೊಂದು ಥರ. ಆಮೇಲೆ ಇವ್ರ ಬಟ್ಟೆ ಒಗೆಯೋದಕ್ಕೆ ಹೇಳಿದ್ದೀನಲ್ಲ, ಅವ್ರ ಮನೇಲಿ ಅವ್ರ ಮಗನ ಬರ್ತಡೇ ಇತ್ತಂತೆ ನಿನ್ನೆ. ಕೇಕು ಎಲ್ಲ ತಂದು ಕೊಟ್ಟಿದ್ರು ನಿನ್ನೆ, ಅದನ್ನು ಇವತ್ತು ತಂದು ಕೊಟ್ಟಿದ್ದಾರೆ. ಕರ್ಜಿಕಾಯಿ ಮಾಡಿದ್ರಂತೆ.
ಈ ಪೀಸಸ್ಗಳನ್ನ ನೋಡ್ಬಿಟ್ರೆ ಯಾರು ಚಿಕ್ಕ ಮಕ್ಕಳು ಚಾಕ್ಲೇಟ್ ಚಾಕ್ಲೇಟ್ ಅಂತ ತಿನ್ಕೊಂಡ್ಬಿಡ್ತಾರೆ, ಹಂಗೈತೆ ಇದು. ಇವೆಲ್ಲ ನೋಡಿ, ಆ ಇಂಪ್ರೆಷನ್ಸ್ ತೆಗ್ದಿರೋದೆಲ್ಲ ಆಯಿಲ್ ಹಾಕಿದ್ರೆ ಸಾಕು, ಶೈನಿಂಗ್ ಬಂದ್ಬಿಡುತ್ತೆ ಇದು. ಸೊ ನೀಟಾಗಿರುತ್ತೆ. ಆಯಿಲ್ ಒಂದು ಸ್ವಲ್ಪ ಟಚ್ ಮಾಡಿ ಇದಕ್ಕೆ ನಾವು ಫಿನಿಶಿಂಗ್ ಮಾಡ್ತೀವಿ, ತುಂಬ ಚೆನ್ನಾಗಿ ಬರುತ್ತೆ. ಬಟ್ಟು ಯಾವಾಗಲೂ ಗಾಳಿ ಆಡೋಕ್ಕೆ ಬಿಡಬಾರ್ದು. ಕ್ಲೋಸ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡು ಒಂದೊಂದೇ ತಗೊಂಡು ತಗೊಂಡು ಡಿಸೈನ್ ಮಾಡ್ತೀನಿ. ಇವಾಗ ಇವತ್ತು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಇಯರಿಂಗ್ಸ್ ಮಾಡೋ ಹೊತ್ತಿಗೆ. ಇವನ್ನೆಲ್ಲ ತೆಗ್ದುಬಿಟ್ಟಿದ್ದೀನ, ಇವು ಮಾಡೋ ಹೊತ್ತಿಗೆ ರಾತ್ರಿ 2 ಗಂಟೆ ಆಗ್ಬಿಡೋದು, ಹೇಳೋಕ್ಕಾಗಲ್ಲ. ಇವಾಗ ಇದ್ರ ಪೇರ್ ಇಯರಿಂಗ್ಸ್ ಮಾಡಬೇಕು. ಮೊದಲುದ್ರದ್ದೆಲ್ಲ ಮಾಡಿಟ್ಟಿದ್ದೀನಿ, ಮೊದಲು ಅಷ್ಟು ಪೆಂಡೆಂಟ್ ಮಾಡಿದ್ನಲ್ಲ ಅದಕ್ಕೆಲ್ಲ ಪೇರ್ ಇಯರಿಂಗ್ಸ್ ಮಾಡಿಟ್ಟಿದ್ದೀನಿ. ಇಲ್ಲಿದೆ, ಇಲ್ಲೊಂದಷ್ಟಿದೆ. ಇಲ್ಲೂ ಮಳೆ ಬರ್ತಾ ಐತೆ. ಬಟ್ಟೆ ಎಲ್ಲ ಒಗ್ಸಿ ಸ್ಟ್ಯಾಂಡ್ ಒಳಗಡೆನೆ ಹಾಕ್ಸ್ಬಿಟ್ಟೆ, ಹೊರಗಡೆ ಮಳೆ ಬರ್ತೈತೆ ಅಂತ. ಟೈಮ್ 9:45 ಆಗ್ಬಿಟ್ಟೈತೆ. ಮುದ್ದೆಗೆ ಇಟ್ಟಿದ್ದೀನಿ, ಇವಾಗ ಮುದ್ದೆ ಮಾಡ್ಕೊಬೇಕು, ಸಾಂಬಾರು ಐತೆ, ಮುದ್ದೆ ಮಾಡ್ಕೊಳ್ಳೋಣ ಅಂತ ನೀರಿಟ್ಟಿದ್ದೀನಿ, ಮುದ್ದೆ ಮಾಡ್ಬೇಕು ಇವಾಗ. ಸಾಂಬಾರು ಕೊಟ್ಟಿದ್ರು, ಆ್ಯಕ್ಚುಲಿ ಅವ್ರು ಊರಿಗೆ ಹೋಗ್ತಾಯಿದ್ರಂತೆ, ಅದಕ್ಕೆ ಸಾಂಬಾರು ಕೊಟ್ಟೋಗಿದ್ರು. ಸೊ ನಾಳೆಗೂ ಆಗುತ್ತೆ, ಏನು ಟೆನ್ಷನ್ ಇಲ್ಲ. ನಾಳೆಗೆ ತುಂಬ ಕೆಲಸ ಇದೆ, ಟೆರಕುಟ್ಟದ ಯಾವಾಗ ಮಾಡಬೇಕು ಏನೂ ಗೊತ್ತಿಲ್ಲ. ಪಾಪ ಅವರು ನನ್ಗೆ ಅಡುಗೆ ಮಾಡ್ಕೊಡ್ತಾ ಇರೋದಕ್ಕೆ ನಿಜವಾಗ್ಲೂ ಅವ್ರಿಗೆ ಕೈ ಎತ್ತಿ ಮುಗಿಬೇಕು, ಅಷ್ಟು ಇದಾಗ್ಬಿಟ್ಟೈತೆ. ಬೆಂಗಳೂರಲ್ಲಿ ಯಾರು ಅಡುಗೆ ಊಟ ತಿಂಡಿ ತಲೆ ಕೆಡ್ಸ್ಕೊಳ್ಳಲ್ಲ, ಬೇರೆಯವ್ರಿಗೆಲ್ಲ ಕೊಡಬೇಕು ಅಂತ. ಬಟ್ ಏನೋ ಒಳ್ಳೆ ಮನುಷ್ಯರು ನಂಗೆ ಸಿಕ್ಕಿದ್ದಾರೆ ಅಂತ ಅನ್ಕೋಬೋದು ನಾನು. ಸೊ ಮುದ್ದೆ ಹೆಂಗೆ ಮಾಡ್ಕೋತೀರ, ಕಾಲಲ್ಲಿ ಟೈಟಿಗೆ ಇಟ್ಕೊಂಡು ತಿರುಗಬೇಕಲ್ಲ ಅಂತ ಕೇಳಿದರು. ಸೊ ಹೆಂಗೆ ಮಾಡ್ತೀನಿ ಅಂತ ಇವತ್ತು ತೋರಿಸ್ತೀನಿ ನೋಡಿ. ಆಲ್ರೆಡಿ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ಯಾರೋ ಒಬ್ರಿಗೆ. ಸೊ ಅವ್ರಿಗೆ ತುಂಬ ಯೂಸ್ ಆಯ್ತಂತೆ, ಅವರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾಯಿದ್ರು. ಸೊ ಹಿಂಗಿಂಗೆ ಮೆಥಡಲ್ಲಿ ಮಾಡಬೇಕು ಅಂತ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ಅವ್ರು ಅದೇ ಥರ ಟ್ರೈ ಮಾಡಿ ಮುದ್ದೆ ಮಾಡ್ಕೊಂಡ್ರಂತೆ. ಇವತ್ತು ನನ್ನನ್ನು ನೆನ್ಸ್ಕೊತಾರಂತೆ ಮುದ್ದೆ ವಿಷಯದಲ್ಲಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ಇದನ್ನು ಇಟ್ಕೊಂಡಿದ್ದೀನಿ, ಯಾಕಂದರೆ ಸೆನ್ಸೇಷನ್ ಇಲ್ವಲ್ಲ ತೊಡೆ, ಆಗಲೇ ಎಷ್ಟೊಂದು ಸುಟ್ಕೊಂಡು ಗಾಯಗಳೆಲ್ಲ ಮಾಡ್ಕೊಬಿಟ್ಟಿದ್ದೀನಿ ತೊಡೆ ಮೇಲೆ. ಸೊ ಆ ಮಾರ್ಕ್ಗಳು ನೋಡ್ರೆ ಭಯ ಆಗುತ್ತೆ ನನಗೆ ಇವಾಗ್ಲೂ. ಸೊ ಇದನ್ನು ಯಾಕೆ ತಂದು ಇಟ್ಕೊಂಡಿದ್ದೀನಿ ಅಂದರೆ ತರಕಾರಿ ಕಟ್ ಮಾಡೋದಕ್ಕೆ, ಮತ್ತು ಊಟ ಮಾಡುವಾಗ ಬಿಸಿ ಊಟ ಇಟ್ಕೊಳ್ಳೋದಕ್ಕೆ, ಮತ್ತು ಮುದ್ದೆ ಮಾಡೋದಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ಇದು ಥಿಕ್ನೆಸ್ಸು ಇಷ್ಟು ದಪ್ಪ ಇದೆ, ವೆಯ್ಟ್ ಕೂಡ ಇದೆ. ಇದು 300 ರೂಪಾಯಿ ಕೊಟ್ಟು ತಗೊಂಡಿದ್ದು. 300 ರೂಪಾಯಿ ಹೋದ್ರೋಗ್ಲಿ ನನ್ನ ಕಾಲು ಹುಷಾರಾಗಿರ್ಬೇಕು ಅನ್ನೋದು ಒಂದು ಇಂಪಾರ್ಟೆಂಟು ವಿಷಯ ಅದರಲ್ಲಿ. ಸೊ ಅದಕ್ಕೆ ಇದನ್ನು ತಗೊಂಡಿದ್ದು. ಮುದ್ದೆ ಹೆಂಗೆ ಕಟ್ತೀನಿ ಅಂತ ಹೇಳಿದ್ರೆ ಹಿಂಗೆ ತೊಡೆ ಮೇಲೆ ಇಟ್ಕೊತೀನಿ. ಸೊ ಹಿಂಗೆ ಟೈಟಿಗೆ ಈ ಕೈಗಳು ಇದೆಯಲ್ಲ, ಈ ಕೈ ಒಂದು ಕೈಲಿ ಇಟ್ಕೊತೀನಿ, ಇನ್ನೊಂದು ಕೈಲಿ ತಿರುಗುತ್ತೀನಿ. ಸೊ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಕಾಲಲ್ಲಿ ಹೆಂಗೆ ತಿರುಗುತ್ತೀರಾ ಅಂತ ಕೇಳಿದ್ರು. ಕಾಲಲ್ಲಿ ತಿರುವಕ್ಕಾಗಲ್ಲ ನನಗೆ, ಸೆನ್ಸೇಷನ್ ಇಲ್ವಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಈ ಥರ ಇಟ್ಕೋತೀನಿ. ಇವಾಗ ನೀಟಾಗಿ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಹಿಂಗೆ ಇಟ್ಕೊಂಡು ಹಿಂಗೆ ತಿರುಗುತ್ತೀನಿ ಮುದ್ದೆನ.
ಟೈಟ್ಗೆ ಒಂದು ಕೈಲಿ ಇದನ್ನ ಹಿಡ್ಕೊಂತೀನಿ, ಮತ್ತು ಇನ್ನೊಂದು ಕೈಲಿ ಈ ಥರ. ಯಾಕಂದರೆ ಇದು ಹಾಲು ಕಾಯಿಸೋ ಪಾತ್ರೆ, ಇದ್ರಲ್ಲಿ ಮಾಡಿದ್ರೆ ಮಾತ್ರ ಮುದ್ದೆ ನೀಟಾಗಿ ಮಾಡೋಕ್ಕಾಗೋದು ನನಗೆ. ಇಲ್ಲಾಂದರೆ ಇನ್ನೊಂದು ಕೈಲಿ ಬಟ್ಟೆ ಹಿಡ್ಕೊಂಡು ಮಾಡೋಕ್ಕೋದ್ರೆ ಕೈ ಸುಟ್ಬಿಡ್ತೈತೆ ಅಷ್ಟೇ. ಬಟ್ ಮುದ್ದೆ ಮಾಡೋದನ್ನ ಹೆಂಗೆ ಕಲಿತೆ ಅಂತ ಕೇಳಿ. ವರ್ಷದ ಮೇಲೆ ಒಂದು 5 ತಿಂಗಳು ಹಿಂದೆ ಮಾತು ಅಂತ ಅನಿಸುತ್ತೆ. ಒಂದು ತಿಂಗಳು ಮನೇಲಿ ಯಾರು ನನಗೆ ಅಡುಗೆ ಮಾಡಿಕೊಡ್ತಿರಲ್ಲ ಅವ್ರ ಜೊತೆ ಏನೋ ಒಂದು ಚಿಕ್ಕ ಪುಟ್ಟ ಜಗಳ ಆಗುತ್ತೆ. ಅದು ಆ ಟೈಮಲ್ಲಿ ನಾನು ಮಾತಾಡಿಸ್ತಿರ್ಲಿಲ್ಲ, ಬಟ್ ಅವ್ರು ಮಾಡಿದ್ದು ನಾನು ತಿಂತಾ ಇರಲಿಲ್ಲ. ನಾನು ಅಷ್ಟೊಂದು ಒಂದು ಸ್ವಲ್ಪ ಹಠವಾದಿ. ನಾನು ಹಠವಾದಿ ಅಂದರೆ ಏನು ಅಂದರೆ, ನನಗೆ ಯಾರಾದರೂ ಆಗಲಿಲ್ವಾ ಅವ್ರ ಜೊತೆ ಲೈಫ್ ಲಾಂಗು ನನಗೆ ಕನೆಕ್ಷನೇ ಕಟ್ಟಾಕ್ಬಿಡುತ್ತೆ. ಆ ಥರ ನನಗೆ ಸುಮ್ಮ ಸುಮ್ಮನೆ ಆಗದೆ ಇರೋ ಥರ ಅಲ್ಲ, ಬಟ್ ನಾನು ತುಂಬ ಅಡ್ಜಸ್ಟ್ ಮಾಡ್ಕೊತೀನಿ. ಅಡ್ಜಸ್ಟ್ ಮಾಡ್ಕೊಂಡ್ರು ಆಗಲಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಇವಾಗ ಅಡ್ಜಸ್ಟ್ ಆಗದೆ ಇರೋರನ್ನ ಏನು ಪೂರ್ತಿ ಬಗ್ಬಿಟ್ಟು ತುಳಿದ್ಬಿಡಿ ಹಾಕೊಂಡು ಅಂತ ಹೇಳ್ಬಿಟ್ಟು ಕೆಳಗಡೆ ಇರಬೇಕಾ ನಾವು? ಇಷ್ಟು ತುಳಿದಿದ್ದಾರೆ ಇನ್ನೂ ತುಳಿ ತುಳಿ ಅಂತ ತುಳಿಸ್ಕೊಳಕ್ಕಾಗುತ್ತಾ? ಸೊ ಅದಕ್ಕೋಸ್ಕರ ಏನೋ ಚಿಕ್ಕ ಪುಟ್ಟದಾಗಿತ್ತು. ಆ ಟೈಮಲ್ಲಿ ಒಂದು ತಿಂಗಳು ನಾನು ನನ್ನಷ್ಟು ನಾನೇ ಎಲ್ಲ ಕೆಲಸ ಮಾಡ್ಕೊಳ್ಳೋದು ಕಲ್ತಿದ್ದು. ಯಾವಾಗ ಇಂಡಿಪೆಂಡೆಂಟ್ ಆದೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ಇಂಡಿಪೆಂಡೆಂಟ್ ಆದೆ ನೋಡಿ. ನೋಡೋಕೆ ಅಪಾರ್ಟ್ಮೆಂಟಲ್ಲಿ ಇದ್ದೀನಿ, ಒಂದು ತಿಂಗಳು ನನ್ನ ಕೆಲಸ ಎಲ್ಲ ಕೆಲಸಗಳನ್ನು ನಾನೇ ಮಾಡ್ಕೊತಾ ಇದ್ದೆ. ಸೊ ಅವಾಗ ಏನು ಮಾಡಿದೆ, ಮುದ್ದೆನೂ ಕಲ್ತ್ಕೊಂಡಿದ್ದೆ ಅವಾಗಲೇ. ಸೊ ಅವತ್ತು ಒಂದು ತಿಂಗಳು ನಾನು ಕಷ್ಟಪಟ್ಟಿದ್ದಕ್ಕೆ ಇವತ್ತು ಒಂದು ವರ್ಷ ಆಗಿದೆ. ಒಂದು ವರ್ಷದ ಗಂಟ ನನ್ನ ಲೈಫ್ ನಾನೇ ನಿಭಾಯಿಸ್ತಾ ಇದ್ದೀನಿ. ಒಂದೇ ತಿಂಗಳು ಕಷ್ಟಪಟ್ಟಿದ್ದೆ ಅವಾಗ. ಸೊ ಅದಕ್ಕೆ ಸ್ವಲ್ಪ ಧೈರ್ಯ ಮಾಡ್ಕೊಂಡ್ರೆ ಎಂಥ ಕಷ್ಟ ಇದ್ರೂ ಅದನ್ನು ನಿಭಾಯಿಸ್ಬೋದು. ಮತ್ತು ಎಷ್ಟೇ ಕಷ್ಟಗಳದ್ದು ಬೆಟ್ಟ ಇದ್ರೂ ಅದನ್ನು ಮಂಜಿನಂತೆ ಕರಗಿಸೋ ಶಕ್ತಿ ಮನುಷ್ಯನಿಗಿರುತ್ತೆ. ಸೊ ಮನುಷ್ಯ ಮನಸ್ಸು ಮಾಡಬೇಕಷ್ಟೆ, ಧೈರ್ಯವಾಗಿ ನಿಂತ್ಕೊಂಡ್ರೆ ಎಂಥದ್ದು ಬೇಕಾದರೂ ಎದುರಿಸ್ಬೋದು. ಸೊ ನಾನು ಆ ಧೈರ್ಯ ಮಾಡಿದ್ದೀನಿ. ಸೊ ಅವತ್ತೊಂದು ತಿಂಗಳು ಕಷ್ಟಪಟ್ಟಿದ್ದಕ್ಕೆ ಇವತ್ತು ಒಂದು ವರ್ಷ ಆದ್ರೂ ನೆಮ್ಮದಿ ತಗೊಂಡು, ಕಷ್ಟ ಇದೆ ಇಲ್ಲ ಅಂತಲ್ಲ, ಬಟ್ ನೆಮ್ಮದಿ ಅಂತೂ ತುಂಬ ಇದೆ. ದಿಂಬಿಗೆ ತಲೆ ಕೊಟ್ಟರೆ ಎಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ ಅಂದರೆ ನಿದ್ದೆ ಮಾಡೋಕ್ಕೆ ಟೈಮ್ ಆಗ್ತಿಲ್ಲ, ಅಷ್ಟು ಕೆಲಸ ಇದೆ. ಬಾಡಿಗೆ ಬೇಗ ರೆಸ್ಟ್ ಬೇಕು ಅಂತ ಅನಿಸ್ಬಿಡುತ್ತೆ, ಅಷ್ಟು ಕೆಲಸ ಮಾಡ್ತೀನಿ ನಾನು. ಸೊ ಇವಾಗ ಅಷ್ಟು ನೆಮ್ಮದಿಯಾಗಿದ್ದೀನಿ ಅಂತ ಹೇಳ್ಕೊತೀನಿ. ನೋಡಿ, ಇವಾಗ ಒಂದು ಸಾರಿ ಬೇಯಿಸೋಕ್ಕಿಟ್ಟಿದ್ದೆ, ಮತ್ತೆ ಎತ್ಕೊಂಡು ತಿರುವುದೆ. ಏನು ಮಾಡಬೇಕು ಗೊತ್ತಾ, ನೀರೇನಾದರೂ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಬಿಸಿನೀರು ಎತ್ತಿಟ್ಕೊಬಿಡಿ. ಎತ್ತಿಟ್ಕೊಂಡು ಮುದ್ದೆಗೆ ಹಿಟ್ಟಾಕಿ, ಸ್ವಲ್ಪ ಗಟ್ಟಿ ಆದ್ರೂ ಆ ಬಿಸಿನೀರಿನಲ್ಲಿ ಮ್ಯಾನೇಜ್ ಮಾಡ್ಬೋದು. ಏನಾದರೂ ತುಂಬ ಗಟ್ಟಿಯಾಗ್ಬಿಡ್ತು, ನಾವು ನೀರೇನು ಎತ್ತಿಟ್ಟಿಲ್ಲ ಅಂದರೆ ಬೇರೆ ನೀರು ಬಿಸಿನೀರು ಕಾಯಿಸ್ಬಿಟ್ಟು ಇರಿ, ಆವಾಗ ಮುದ್ದೆ ಚೆನ್ನಾಗಾಗುತ್ತೆ. ಇವಾಗ ಒಂದು ತೇವದ ತಟ್ಟೆ ಇಟ್ಕೋತೀನಿ. ತಟ್ಟೆ ಇಟ್ಕೊಬಿಟ್ಟು ತೇವ ಮಾಡ್ಕೊತೀನಿ ಸ್ವಲ್ಪ. ಇವಾಗ ಈ ಮುದ್ದೆನ ತೆಗೆದು ಇದ್ರೊಳಗಡೆ ಹಾಕೊತೀನಿ. ಇವಾಗ ಇದನ್ನು ಮುದ್ದೆ ತೆಗೆದ್ಬಿಟ್ಟು ಇದ್ರೊಳಗಡೆ ಹಾಕತ್ತೀನಿ.
ಸ್ವಲ್ಪ ಬಿಸಿ ಬಿಸಿ ಇರ್ತೈತೆ, ಸ್ವಲ್ಪ ತೇವಕ್ಕೆ ಮಾಡ್ಕೊತಾ ಇರ್ಬೇಕು ಅವಾಗವಾಗ. ಬಟ್ ನಾನು ಒಂದೇ ಮುದ್ದೆ ಅಲ್ವಾ, ಅದಕ್ಕೆ ತೇವಕ್ಕೆ ಏನು ಇಟ್ಕೊಳ್ಳಲ್ಲ. ಸ್ವಲ್ಪ ತಟ್ಟೆಲ್ಲಿ ನೀರು ಉಳಿಸ್ಕೊಂಡಿರ್ತೀನಿ, ಅದ್ರೊಳಗೆ ಹಿಂಗೆ ಹಿಂಗೆ ಮಾಡ್ಬಿಟ್ಟು ಮುದ್ದೆ ಮಾಡ್ಬಿಡ್ತೀನಿ. ಅಷ್ಟೇ, ಮುದ್ದೆ ರೆಡಿ ಆಯಿತು. ಅಯ್ಯಪ್ಪ, ಕೈ ಸುಟ್ಬಿಡ್ತು, ಅಪ್ಪ ಬಿಸಿ ಐತೆ. ನೋಡಿ, ಮುದ್ದೆ ರೆಡಿಯಾಗಿದೆ. ಸಾಂಬಾರು ಕೊಟ್ಟಿದ್ರಲ್ಲ ಅದೇನೆ, ಮತ್ತು ಸ್ವಲ್ಪ ತುಪ್ಪ ಹಾಕೊಂಡು ಬಂದಿದ್ದೀನಿ. ತುಪ್ಪ ಜಾಸ್ತಿ ತಿನ್ನಲ್ಲ, ಬಟ್ ಅಪರೂಪಕ್ಕೆ ತಿಂತೀನಿ. ಬಟ್ ಇಷ್ಟ, ತುಪ್ಪ ಇಷ್ಟ. ಅಪರೂಪಕ್ಕೆ ರೈಸ್ಗೆ ಯಾವಾಗಾದರೂ ಸಾಂಬಾರು ಇಲ್ದಿರೋ ಟೈಮಲ್ಲಿ ತಿನ್ನೋದು. ಮುದ್ದೆ ಸಾಂಬಾರಿಗೆ ಯಾವಾಗಾರು ಹಾಕೋಬೇಕು ಅನ್ಸಿದ್ರೆ ತಿಂತೀನಿ ಅಷ್ಟೇ. ನಾನು ರೈಸ್ ಏನು ಮಾಡ್ಕೊಂಡಿಲ್ಲ, ಬರೀ ಮುದ್ದೆ ತಿಂತೀನಿ ಅಷ್ಟೇ. ಮುದ್ದೆ ಮೇಲೆ ರೈಸ್ ತಿನ್ನೋಕ್ಕಾಗಲ್ಲ. ಯಪ್ಪ, ಎಷ್ಟು ಮಾಡಿದರೂ ಮುಗೀತಾನೆ ಇಲ್ಲ ಹೋಗೋತ್ತಾಗೆ. ಇನ್ನೂ ಒಂದು ಸ್ವಲ್ಪ ಇಂಪ್ರೆಷನ್ಸು ಇದಾಗ ಒಣಗೋಗುತ್ತೆ ಅಂತ ಹೇಳಿ ಮಾಡ್ಕೊಂಡು ಕೂತ್ಕೊಂಬಿಟ್ಟೆ. ಟೈಮ್ ನೋಡಿದರೆ 12:45. ಯಪ್ಪ ದೇವ, ಸಾಕಾಗ್ಬಿಡ್ತು. ಸೊಂಟ ನೋವು ಬರ್ತಾಯಿದೆ, ಮಲ್ಕೋಬೇಕು. ಇವತ್ತು ಮಾಡಿರೋಂಥ ಇಯರಿಂಗ್ಸು ಯಪ್ಪ, ತುಂಬ ಟೈಮ್ ಹಿಡಿಯೋದು ಅಂದರೆ ಸಣ್ಣ ಸಣ್ಣ ಇಯರಿಂಗ್ಸು. ಎಷ್ಟು ಚಿಕ್ಕದು ಇಯರಿಂಗ್ಸ್ ಮಾಡಿದ್ದೀನಿ ಅಂದರೆ ನೋಡಿ, ಎಷ್ಟು ಚಿಕ್ಕ ಚಿಕ್ಕದು ಇಯರಿಂಗ್ಸ್ ಮಾಡಿದ್ದೀನ. ಸೊ ತುಂಬ ಟೈಮ್ ಹಿಡೀತು. ಇವಾಗ ಒಂದಷ್ಟು ಕ್ಲೇ ವರ್ಕು ರೆಡಿ ಇದೆ ಬೈಯರ್ಗೆ, ಅದಕ್ಕೆ ಬೇಕಾಗಿರೋ ಇಯರಿಂಗ್ಸ್ ಮಾಡಿದ್ದೀನಿ ಇವತ್ತು. ಸೊ ಟೈಮು 1 ಗಂಟೆ ಆಗಿದೆ, ಮಲಗಬೇಕು ಇವಾಗ. ರಿಂಕು ನೋಡಿ ಏನು ಮಾಡ್ತಾಯಿದ್ದಾನೆ. ಏನು ಮಾಡ್ತಿದ್ಯಪ್ಪ ರಿಂಕು? ಅದರಲ್ಲೇ ನಾನು ಇದನ್ನೆಲ್ಲ ಡಿಸೈನ್ ಮಾಡಿರೋದು. ಬಟ್ ತುಂಬ ಲೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಕೆಳಗಡೆ ಬಿದ್ದೋಗ್ಬಿಡ್ತು, ಅವನು ಆಟ ಆಡ್ತಿದ್ದಾನೆ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು, ಸಬ್ಸ್ಕ್ರೈಬು ಮತ್ತು ಶೇರ್ ಕೂಡ ನನಗೆ ಇನ್ಸ್ಪೈರ್ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋ ಮಾಡೋವಾಗ ನನಗೆ ತುಂಬಾ ಅನುಕೂಲ ಆಗೋ ಥರ ನೀವೊಂದು ಇನ್ಸ್ಪೈರ್ ಮಾಡಿ ನನಗೆ. ಸೊ ಎಲ್ರಿಗೂ ಧನ್ಯವಾದಗಳು.